ಹುಟ್ಟಿನಿಂದಲೂ ಕಾಯಿಲೆ, ಆಸ್ಪತ್ರೆಗೆ ಪದೇ ಪದೇ ಓಡಾಟ. ಮಂಗನ ಕಾಯಿಲೆಗೆ ದಿಕ್ಕೆಟ್ಟ ತಂದೆ ಮಾಡಿದ್ದು ಮಹಾಪರಾಧ. ಚಿಕಿತ್ಸೆಗೆ ಹಣವಿಲ್ಲದಕ್ಕೆ ಕೊಲೆಗಡುಕ ಆಗಲು ಹೊರಟ ತಂದೆ. ಹಣ ಇಲ್ಲ ಅಂತಾನೆ ಎರಡು ವರ್ಷದ ಜೋಯಲ್ಗೆ ವಿಷ ಉಣಿಸಿದ ಅಪ್ಪ. ಆಹಾರ ಕೊಡಲು ಹಾಕಿದ್ದ ಪೈಪ್ ಮೂಲಕ ವಿಷ ಹಾಕಿರೋ ಮುನಿಕೃಷ್ಣ. ಡಿಸೆಂಬರ್ ಇಪ್ಪತ್ತೆರಡರ ರಾತ್ರಿ ವಿಷವನ್ನ ಮಗುವಿನ ದೇಹಕ್ಕೆ ಸೇರಿಸಿದ್ದ ಪಾಪಿ ತಂದೆ. ಮಗು ಬಾಯಲ್ಲಿ ನೊರೆ ಕಂಡು ತಾಯಿ ಅಜ್ಜಿಗೆ ಗಾಬರಿಯಾಗಿದೆ. ಕೇಳಿದ್ದಕ್ಕೆ ಚಿಕಿತ್ಸೆಗೆ ಹಣವಿಲ್ಲ, ಅದಕ್ಕೆ ವಿಷ ಹಾಕಿದ್ದೀನಿ ಅಂದ ಮುನಿಕೃಷ್ಣ. ಕೂಡ್ಲೆ ಆಸ್ಪತ್ರೆಗೆ ಎತ್ತಿಕೊಂಡು ಹೋದ ತಾಯಿ ಅಜ್ಜಿ. ಆಸ್ಪತ್ರೆಗೆ ಮಗುವನ್ನ ಸೇರಿಸಿದ ಬಳಿಕ ಸಿದ್ದಾಪುರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇಂದಿರಾಗಾಂಧಿ ಮಕ್ಕಳ ಆಸ್ಪತ್ರೆಯಲ್ಲಿ ಮಗುವಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಸದ್ಯ ಚಿಕಿತ್ಸೆ ಪಡಿತಾ ಇರುವಂತಹ ಮಗುವಿನ ಸ್ಥಿತಿ ಗಂಭೀರ ಎನ್ನಲಾಗ್ತಾ ಇದೆ. ಹುಟ್ಟಿನಿಂದಲೂ ಕಾಯಿಲೆ, ಆಸ್ಪತ್ರೆಗೆ ಪದೇ ಪದೇ ಓಡಾಟ, ಇದೆಲ್ಲದರಿಂದ ಬೇಸತ್ತ ತಂದೆ ಮಾಡಿದ್ದು ಮಾತ್ರ ಮಹಾಪರಾಧ. ಚಿಕಿತ್ಸೆಗೆ ಹಣ ಇಲ್ಲ ಅಂತ ಕೊಲೆಗಡುಕ ಆಗಲು ಹೊರಟ ತಂದೆ. ಹಣ ಇಲ್ಲ ಅಂತಾನೆ ಎರಡು ವರ್ಷದ ಜೋಯಲ್ಗೆ ವಿಷ ಉಣಿಸಿದ ಅಪ್ಪ. ಆಹಾರ ಕೊಡಲು ಹಾಕಿದ್ದ ಪೈಪ್ ಮೂಲಕ ವಿಷ ಹಾಕಿರೋ ಮುನಿಕೃಷ್ಣ. ಡಿಸೆಂಬರ್ ಇಪ್ಪತ್ತೆರಡರ ರಾತ್ರಿ ವಿಷವನ್ನ ಆ ಮಗುವಿಗೆ ಹಾಕಿರುವಂತಹ ಪಾಪಿ ತಂದೆ. ಈ ಸಂಬಂಧ ದೂರು ದಾಖಲಾಗಿದ್ದು ಪೊಲೀಸರಿಂದಲೂ ಕೂಡ ತನಿಖೆ ಮುಂದುವರಿತಾ ಇದೆ.
ಆಗಲ್ಲ ಅಂತ ಡಾಕ್ಟರ್ ಹೇಳಿದಂತ ಪಾಯ್ಸನ್ ಆಗಿಬಿಟ್ಟಿದ್ದಾನೆ. ಚೆನ್ನಾಗಿ ನೋಡ್ಕೊತಿದ್ನು, ಏನಾಯಿತೋ ಏನೋ ಗೊತ್ತಿಲ್ಲ. ಅವನಷ್ಟು ಅವನೇ ಪಾಯ್ಸನ್ ಆಗಿಬಿಟ್ಟು ಗೊತ್ತಿಲ್ಲದಿರಂಗೆ ಆ್ಯಕ್ಷನ್ ಮಾಡಿದ್ನು. ಮತ್ತೆ ಹಾಸ್ಪಿಟ್ಲ್ಗೆ ಅವನು ಕರ್ಕೊಬಂದಿಲ್ಲ, ನಮ್ಮಮ್ಮ ಅವರೇ ಕರ್ಕೊಬಂದರು. ಕರ್ಕೊಬಂದ್ಬಿಟ್ಟು ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ರು. ಇನ್ನೂ ಸತ್ತಿಲ್ವ ಮಗು ಅಂತ ಬಂದು ಕೇಳಿದ್ರು. ಮತ್ತು ಅವ್ರು ಹೊರ್ಟು ಬಿಟ್ಟರು. ಇಲ್ಲ ಇಲ್ಲಿ ಇವಾಗ ನನ್ನ ಮಗುಗೆ ನ್ಯಾಯ ಮಾಡಲೇಬೇಕು, ನನ್ನ ದೊಡ್ಡ ಮಗುನೂ ನನಗೆ ಬೇಕು. ನಮ್ಮ ಅಮ್ಮವರು ಎಷ್ಟು ದಿನ ಅಂತ ಐದು ವರ್ಷದಿಂದ ನಮ್ಮ ಅಮ್ಮವರೇ ನೋಡ್ತಿದ್ದಾರೆ. ಮದುವೆ ಆಗಿ ಒಂದು ಹದಿನೈದು ದಿನ ನಮ್ಮ ಅತ್ತೆ ಮನೇಲಿ ಇದ್ದಿದ್ದಿಲ್ಲ ನಾನು. ಜಗಳ ಮಾಡಿ ಮಾಡಿ ಕಳಿಸ್ಬಿಡ್ತಾ ಇದ್ದಾರೆ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಮದುವೆ ಆಗಿ ಆರು ವರ್ಷ ಆಗ್ತಿದೆ.
ಆರು ವರ್ಷ ಆಗ್ತದೆ. ಅವತ್ತು ಏನಾಯ್ತು ರಾತ್ರಿ? ನೀವು ಯಾವಾಗ ನೋಡಿದ್ರಿ ಮಗುನ? ಯಾವ ಸಿಚುವೇಶನ್ ಇತ್ತು ಮಗು?
ಮಗುಗೆ ವಾಮಿಟ್ ಬ್ಲಾಕಲ್ಲಿ ವಾಮಿಟ್ ಮಾಡ್ತಾ ಇದ್ದಾನೆ. ಪೆಟ್ ವಾಮಿಟು ಬ್ಲ್ಯಾಕ್ ಕಲರ್ ಬಂತು, ಪೆಟ್ರೋಲ್ ಸ್ಮೆಲ್ ಬಂತು. ಮತ್ತೆ ಅವರೇ ಎತ್ಕೊಂಡೋಗಿ ಬಾತ್ರೂಮಲ್ಲಿ ತಣ್ಣೀರಿಗೆ ಹಾಕಿ ಬಿಸಾಕಿ ಬಿಸಾಕಿದ್ದಾರೆ. ನನ್ನ ಗಂಡ ಪಾಯ್ಸನ್.
ಆ, ಮಗುಗೆ ಸಡನ್ನಾಗಿ ಉಸಿರಾಡ್ಲಿಕ್ಕೆ ಕಷ್ಟ ಆಗಿದೆ, ಸೊ ಕರ್ಕೊಂಡು ಬಂದಿದ್ದಾರೆ. ಸೊ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದೇವೆ. ಮಗು ವಾಸ್ ಆನ್ ವೆಂಟಿಲೇಟರ್. ನಾವು ಇವಾಗ ಆಕ್ಸಿಜನ್ ಸಪೋರ್ಟ್ ಮೇಲಿದೆ, ವಾರ್ಡಲ್ಲಿದೆ ಮಗು.
ಮಗು ಕಂಡೀಷನ್ ಹೇಗಿದೆ ಇವಾಗ ಪ್ರೆಸೆಂಟ್?
ಹೇಳಿದೆ ಅಲ್ಲ, ಮಗು ಆಕ್ಸಿಜನ್ ಸಪೋರ್ಟ್ ಮೇಲೆ ಇದೆ. ಸೊ ಆ್ಯಂಡ್ ಇನ್ನೂ ಕೂಡ ಅದು ಮಗುಗೆ ಎನ್ ಜಿ ಟ್ಯೂಬಲ್ಲೇ ಅದು ಆಹಾರ ಎಲ್ಲ ಕೊಡ್ತಾ ಇದ್ದೇವೆ. ಸೊ ಇನ್ನೂ ಮಗು ಹಾಸ್ಪಿಟ್ಲಲ್ಲಿ ಇರಬೇಕಾಗತ್ತೆ, ಇನ್ನೂ ಫರ್ದರ್ ಟ್ರೀಟ್ಮೆಂಟ್ ರಿಕ್ವೈರ್ಮೆಂಟ್ ಇದೆ.
ಮಗುಗೆ ಸಡನ್ನಾಗಿ ಉಸಿರಾಡ್ಲಿಕ್ಕೆ ಕಷ್ಟ ಆಗಿದೆ, ಸೊ ಕರ್ಕೊಂಡು ಬಂದಿದ್ದಾರೆ. ಸೊ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದೇವೆ. ಮಗು ವಾಸ್ ಆನ್ ವೆಂಟಿಲೇಟರ್. ನಾವು ಇವಾಗ ಆಕ್ಸಿಜನ್ ಸಪೋರ್ಟ್ ಮೇಲಿದೆ, ವಾರ್ಡಲ್ಲಿದೆ ಮಗು.
ಮಗು ಕಂಡೀಷನ್ ಹೇಗಿದೆ ಇವಾಗ ಪ್ರೆಸೆಂಟ್?
ಹೇಳಿದೆ ಅಲ್ಲ, ಮಗು ಆಕ್ಸಿಜನ್ ಸಪೋರ್ಟ್ ಮೇಲೆ ಇದೆ. ಸೊ ಆ್ಯಂಡ್ ಇನ್ನೂ ಕೂಡ ಅದು ಮಗುಗೆ ಎನ್ ಜಿ ಟ್ಯೂಬಲ್ಲೇ ಆಹಾರ ಎಲ್ಲ ಕೊಡ್ತಾ ಇದ್ದೇವೆ. ಸೊ ಇನ್ನೂ ಮಗು ಹಾಸ್ಪಿಟ್ಲಲ್ಲಿ ಇರಬೇಕಾಗತ್ತೆ, ಇನ್ನು ಫರ್ದರ್ ಟ್ರೀಟ್ಮೆಂಟ್ ರಿಕ್ವೈರ್ಮೆಂಟ್ ಇದೆ. ಮಗುಗೆ ಸಡನ್ನಾಗಿ ಉಸಿರಾಡ್ಲಿಕ್ಕೆ ಕಷ್ಟ ಆಗಿದೆ, ಸೊ ಕರ್ಕೊಂಡು ಬಂದಿದ್ದಾರೆ. ಸೊ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದೇವೆ. ಮಗು ವಾಸ್ ಆನ್ ವೆಂಟಿಲೇಟರ್. ನಾವು ಇವಾಗ ಆಕ್ಸಿಜನ್ ಸಪೋರ್ಟ್ ಮೇಲಿದೆ.
ಏನು ಕಳೆದ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ರಾತ್ರಿ ಮಲಗಿರುವ ಮಗುವನ್ನ ತೆಗೆದುಕೊಂಡು ಹೋಗಿ ಬಚ್ಚಲು ಮನೆ ಮತ್ತು ರೂಮ್ ಅಲ್ಲಿ ಹೋಗಿ ವಿಷವನ್ನ ಉಣಿಸಿ, ಅದು ಕೂಡ ಫುಡ್ ಅರ್ಗೋದಿಲ್ಲ ಅಂತ ಒಂದು ಪೈಪ್ ಅನ್ನ ಅಳವಡಿಸಿರ್ತಾರೆ. ಆ ಮಗುಗೆ ಒಂದು ಕಾಯಿಲೆ ಇರುತ್ತೆ, ಹೀಗಾಗಿ ಆ ಪೈಪ್ ನ ಮೂಲಕ ಈ ಪಾಪಿ ತಂದೆ ವಿಷವನ್ನ ಹಾಕಿರ್ತಾನೆ. ನಂತರದಲ್ಲಿ ಯಾವಾಗ ಮಗು ಅಳುತ್ತಾ ಬರುತ್ತೋ ಅದೇ ರೀತಿ ಬಾಯಲ್ಲಿ ನೊರೆ ಬರುತ್ತೆ. ತಕ್ಷಣ ಅದನ್ನ ಕುತ್ತಿಗೆಯನ್ನ ಹಿಡಿದು ಅಳಬಾರ್ದು ಅನ್ನೋ ದೃಷ್ಟಿಯಿಂದ ತೆಗೆದುಕೊಂಡು ಬಚ್ಚಲು ಮನೆಗೆ ಹೋಗಿ ಏನು ವಿಷವನ್ನ ಒಂದು ನೊರೆ ಬರ್ತಾ ಇರುತ್ತೆ ಅದನ್ನ ಒರೆಸ್ತಾ ಇರ್ತಾನೆ. ನಂತರದಲ್ಲಿ ಅಜ್ಜಿ ಹಾಗೂ ತಾಯಿಗೆ ಗೊತ್ತಾಗುತ್ತೆ. ತಕ್ಷಣವೇ ಅವರು ಆಸ್ಪತ್ರೆಗೆ ಕರ್ಕೊಂಡು ಬರ್ತಾರೆ. ಏನು ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಾದ ನಿಮ್ಹಾನ್ಸ್ ಬಳಿ ಇರುವ ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆ ಕರ್ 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 ಕರ್ಕೊಂಡು ಬರ್ತಾರೆ. ಸೊ ತದನಂತರದಲ್ಲಿ ಆ ಏನು ಮಗುವಿಗೆ ಚಿಕಿತ್ಸೆ ನಡೀತಾ ಇದೆ. ಸದ್ಯ ಮಗು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ್ಲೂ ಸಹ ಮಗುವಿನ ಬಾಯಲ್ಲಿ ನೊರೆ ಬರುವುದು ನಿಲ್ತಾ ಇಲ್ಲ. ಸದ್ಯ ಪ್ರಕರಣ ನಡೆದಿರೋದು ಏನು ಕರ್ನಾಟಕ ಹಾಗೂ ತಮಿಳುನಾಡು ಬಾರ್ಡರ್ ಆಗಿರುವ ಬಾಗ್ಲೂರು ಎಂಬ ಪ್ರದೇಶದಲ್ಲಿ. ಬಾಗ್ಲೂರು ಮೂಲತಃ ತಮಿಳುನಾಡು ರಾಜ್ಯಕ್ಕೆ ಸೇರುತ್ತೆ. ಹೀಗಾಗಿ ಅವರು ಸಿದ್ದಾಪುರ ಪೊಲೀಸ್ ಸ್ಟೇಷನ್ಗೆ ಬಂದು ದೂರನ್ನ ಕೊಟ್ಟಿದ್ದಾರೆ. ಸದ್ಯ ಸಿದ್ದಾಪುರ ಪೊಲೀಸರು ಅವರಿಗೆ ಮೆಮೋವನ್ನ ಕಳಿಸಿದ್ದಾರೆ. ಹೀಗಾಗಿ ಏನು ತಮಿಳುನಾಡು ಪೊಲೀಸರು ಹೌದು ನಾವು ಆರೋಪಿಯನ್ನ ಅರೆಸ್ಟ್ ಮಾಡ್ತೀವಿ, ಮಗು ಮತ್ತು ತಾಯಿ ಹುಷಾರಾಗಿ ಕರ್ಕೊಂಡು ಬನ್ನಿ, ಆಮೇಲೆ ನಾವು ಆರೋಪಿಯನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯ ಕಾದು ನೋಡ್ಬೇಕಾಗಿದೆ ಶ್ರುತಿ, ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ.
ಓಕೆ ಗಿರೀಶ್, ಧನ್ಯವಾದಗಳು ತಮ್ಮೆಲ್ಲ.
Audio Jungle.